ಗ್ಲಿಸ್ರಿನ್ ಹಾಕ್ದೇನೆ ಕಣ್ಣಲ್ಲಿ ನೀರು ಬರೋ ಥರ ಇದೆ ನನಗೆ. ಒಂದು 2 ನಿಮಿಷ ಇದ್ರೆ ಕಣ್ಣಲ್ಲಿ ನೀರು ಬರ್ತಿದೆ ನನಗೆ. ಎಲ್ಲರೂ ತುಂಬ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ, ಸಿನಿಮಾ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ನನಗೆ ಮೇ ಬಿ ಅದಿನ್ನೂ ಡೈಜೆಸ್ಟ್ ಆಗ್ತಿಲ್ಲ. ಭಯ ಇದೆ, ಎಕ್ಸೈಟ್ಮೆಂಟ್ ಇದೆ, ಎಲ್ಲ ಥರ ಎಮೋಷನ್ನು ಮಿಕ್ಸ್ ಆಗಿದೆ ನನ್ನೊಳಗೆ ಇವತ್ತು. ಸಿನಿಮಾ ಬಂದು ನೋಡಿ, ಆಚೆ ರಿವ್ಯೂ ಕೇಳಿ, ಕೇಳ್ಬಿಟ್ಟು ಸಿನಿಮಾ ಬಂದು ನೋಡಿ. ಎಫರ್ಟ್ ಆಗಿ ಇವತ್ತೊಂದು ಸಿನಿಮಾ ಮಾಡಿದ್ದೀವಿ, ಅದು ಬಂದಿದೆ. ಆ್ಯಕ್ಚುಲಿ ಇವತ್ತು ಆಫರ್ ಇದೆ ಮಾಲಲ್ಲೆಲ್ಲ, 99 ರುಪೀಸ್ಗೆ ಟಿಕೆಟ್ ಇದೆ. ದಯವಿಟ್ಟು ಎಲ್ಲ ಬಂದು ಸಿನಿಮಾ ನೋಡಿ. Watch Langoti Man. Thank you. ಎಲ್ಲ ಮೀಡಿಯಾದವ್ರಿಗೂ thanks ಬಂದಿದ್ದಕ್ಕೆ. ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. Thank you.
ನನ್ನ ಹೆಸರು ಶಶಾಂಕ್ ಅಂತ. ಇದರಲ್ಲಿ ಕ್ವಾಟ್ಲೆ ಅಂತ ಕ್ಯಾರೆಕ್ಟರ್ ಮಾಡಿದ್ದೀನಿ. ಮೊದಲನೇದಾಗಿ ಮೀಡಿಯಾಗೆ ಬಿಗ್ thank you, ತುಂಬ ಧನ್ಯವಾದಗಳು. ಟ್ರೈಲರ್ ಲಾಂಚಿಂದ ಹಿಡಿದು, ಟೀಸರ್ ಲಾಂಚಿಂದ ಹಿಡಿದು, ಪ್ರೆಸ್ ಮೀಟಿಂದ ಹಿಡಿದು ಒಳ್ಳೆ ಟೀಮ್, ಒಂದು ನ್ಯೂ ಟೀಮ್ಗೆ ಪ್ರೋತ್ಸಾಹ ಕೊಡ್ತಿದ್ದೀರ ಅಂದರೆ ಅದು ತುಂಬ ಖುಷಿ ಆಗುತ್ತೆ ನಮಗೆ. ಆಕಾಶ್ ಅಣ್ಣ ಮುಂಚೆಯಿಂದನೂ ನಾನು ಶಾರ್ಟ್ ಫಿಲಮಲ್ಲಿ ವರ್ಕ್ ಮಾಡ್ಕೊಂಡೇ ಬಂದಿದ್ದೀನಿ. ಏನೇ ಕೆಲಸ ಆಗಲಿ ಸರ್, ಎಲ್ಲ ಮಾಡ್ತಾರೆ. ಅಷ್ಟು ಇಂಟ್ರೆಸ್ಟ್ ಇದೆ ಅವ್ರಿಗೆ ಈ ಫೀಲ್ಡಲ್ಲಿ. ಅವರಿಗೆಲ್ಲ ತುಂಬ ಒಳ್ಳೇದಾಗಲಿ ಹಾಗೂ ತುಂಬ ಫುಲ್ ಎಂಟೈರ್ ಟೀಮ್ಗೆ ಒಳ್ಳೇದಾಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.